ಓಂ ಶ್ರೀ ಸಿದ್ಧಿವಿನಾಯಕಾಯ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ, ಪೆರ್ಲಬೈಪಾಡಿ, ಬಂದಾರು ಗ್ರಾಮ, ಬೆಳ್ತಂಗಡಿ ತಾಲೂಕು. ಈ ದೇವಸ್ಥಾನ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಜೀರ್ಣೋದ್ಧಾರಗೊಂಡು ಮೊದಲ ಪ್ರತಿಷ್ಠಾಷ್ಟಬಂಧ ಬ್ರಹ್ಮಕಲಶೋತ್ಸವ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಿತ್ತು. ತದನಂತರ ಇವತ್ತಿಗೆ ಸುಮಾರು ಹದಿಮೂರು ವರ್ಷ ಕಳೆದಿದೆ. ಈ ಸಲ ಪ್ರತಿಷ್ಠಾಷ್ಟಬಂಧ ಬ್ರಹ್ಮಕಲಶೋತ್ಸವ ಇದೇ ಬರುವಂಥ ಜನವರಿ ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೀಲಿಕ್ಕಿದೆ. ಎಲ್ಲ ಭಕ್ತಾದಿಗಳ, ಊರವರ, ಪರವರ ಮತ್ತು ಗಣ್ಯರ ಸಹಕಾರ ಉಪಸ್ಥಿತಿಯೊಂದಿಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಸಿದ್ಧಿವಿನಾಯಕ ದೇವಸ್ಥಾನದ ಬಗ್ಗೆ ಬಹುಶಃ ಕಳೆದ ಹದಿಮೂರು ವರ್ಷಗಳ ಹಿಂದೆ ನಡೆದಂತಹ ಬ್ರಹ್ಮಕಲಶೋತ್ಸವ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆದು ಬಹಳ ಒಂದು ಪ್ರಸಿದ್ಧಿಯನ್ನ ಪಡೆದಂತ ಬ್ರಹ್ಮಕಲಶ ಎನ್ನುವಂತ ಹೆಮ್ಮೆ ನಮಗೆಲ್ಲರಿಗಿದೆ. ಆವಾಗ ಕೂಡ ನಾವು ಬ್ರಹ್ಮಕಲಶೋತ್ಸವ ನಡಿಬೇಕಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾವಂದ್ರ ಆಶೀರ್ವಾದ, ಅದೇ ಶರತ್ ಕೃಷ್ಣ ಪಡ್ವೆಟ್ನಾಯರ ಆಶೀರ್ವಾದ ಸಹಕಾರದೊಂದಿಗೆ, ವಿಜಯ ಪಡ್ವೆಟ್ನಾಯರ ಸಹಕಾರದೊಂದಿಗೆ ಬಹಳ ಅಚ್ಚುಕಟ್ಟಾಗಿ ನಡೆದಿತ್ತು. ಈ ಸಲ ಕೂಡ ನಾವು ಈ ಕಾರ್ಯಕ್ರಮವನ್ನ ಎಲ್ಲ ಭಕ್ತಾದಿಗಳನ್ನ ಆಹ್ವಾನಿಸಿ ಈ ಕ್ಷೇತ್ರದ ಸಾನ್ನಿಧ್ಯ ಇನ್ನಷ್ಟು ಬಲಗೊಳ್ಳುವ ರೀತಿಯಲ್ಲಿ ಪ್ರತಿಷ್ಠೆ ಇರ್ಬೋದು, ವೈದಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಸರ್ವ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಜೊತೆಗೆ ಹಲವಾರು ಅತಿಥಿ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ಮತ್ತೆ ಸಾಂಸ್ಕೃತಿಕ ಇನ್ನು ಸಭಾ ಕಾರ್ಯಕ್ರಮಗಳು, ಅನೇಕ ರೀತಿಯ ಕಾರ್ಯಕ್ರಮಗಳೊಂದಿಗೆ ನಾವು ನೆರವೇರಿಸಲಿಕ್ಕಿದ್ದೇವೆ. ಬಹುಶಃ ನಾವು ಈ ಬ್ರಹ್ಮಕಲಶೋತ್ಸವದ ಒಂದು ನೆಪದಲ್ಲಿ ದೇವಸ್ಥಾನದಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಂದನೇದಾಗಿ ಅಲ್ಲಿ ನಮ್ಮ ಹತ್ರ ಸುತ್ತು ಪರಿಧಿ ಇರಲಿಲ್ಲ, ಅದು ಸುತ್ತು ಪರಿಧಿ ಆಗ್ತಾ ಇದೆ. ದೇವಸ್ಥಾನದ ಹೊರಾಂಗಣದಲ್ಲಿ ಇಂಟರ್ಲಾಕ್ ಅಳವಡಿಕೆ ಅಳವಡಿಕೆ ಮತ್ತು ನಮಗೆ ಅಲ್ಲಿ ಸಭಾಭವನದ ಕೊರತೆ ಇತ್ತು. ಸಿದ್ಧಿವಿನಾಯಕ ದೇವರ ಸಾನ್ನಿಧ್ಯದಲ್ಲಿ ವರ್ಷಕ್ಕೆ ಸುಮಾರು ಮೂವತ್ತರಿಂದ ನಲವತ್ತು ಮದುವೆ ಇನ್ನಿತರ ಶುಭ ಕಾರ್ಯಗಳು ನಡೀತಾ ಇತ್ತು. ಆದರೆ ನಮ್ಮ ಹತ್ರ ವೇದಿಕೆ ಮಾತ್ರ ಇತ್ತು, ಸಭಾಭವನ ಇರಲಿಲ್ಲ. ಈ ಸಲ ನಾವು ಸುಮಾರು ಒಂದು ನಲವತ್ತು ಲಕ್ಷ ವೆಚ್ಚದಲ್ಲಿ ಉನ್ನತವಾದಂತಹ ಸುಸಜ್ಜಿತವಾದಂತಹ ಸಭಾಭವನವನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದೇವೆ. ಈ ಸಭಾಭವನಕ್ಕೆ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ತಾಲೂಕಿನ ನೆಚ್ಚಿನ ಶಾಸಕರಾದಂಥ ಹರೀಶ್ ಪೂಂಜರವರಿಂದ ಕೂಡ ಅನುದಾನ ದೊರಕಿದೆ. ಬಹುಶಃ ಈ ಒಂದು ಸಭಾಭವನದ ಉದ್ಘಾಟನೆ ಕೂಡ ಬ್ರಹ್ಮಕಲಶದ ಮೊದಲನೇ ದಿನವಾದಂಥ ಜನವರಿ ಏಳನೇ ತಾರೀಕಿನಂದು ಸಾಯಂಕಾಲ ಈ ಸಭಾಭವನ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ನಾವು ಎಲ್ಲ ರೀತಿಯಿಂದ ಭಕ್ತಾದಿಗಳಿಗೆ, ಅತಿಥಿ ಗಣ್ಯರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದ ರೀತಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ನಾವು ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದೇವೆ. ಈಗ ಸಾ ಸುಮಾರು ಶ್ರಮದಾನಿಗಳು ಬೆಳಿಗ್ಗೆ ರಾತ್ರಿ ಎಲ್ಲ ರೀತಿಯಿಂದ ಕೆಲಸ ಕಾರ್ಯ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ಜೊತೆಗೆ ಪ್ರಧಾನ ಸಂಚಾಲಕರಾದ ಬಾಲಕೃಷ್ಣ ಪೂಜಾರಿಯವರ ಸಲಹೆ ಸೂಚನೆ ಮೇರೆಗೆ ನಾವು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ನಾವು ಇಪ್ಪತ್ತು ಸಾವಿರಕ್ಕೆ ಮೇಲ್ಪಟ್ಟು ಭಕ್ತಾದಿಗಳ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಅದಕ್ಕೆ ಬೇಕಾದಂತಹ ಅಂಡಛತ್ರ ಇರಲಿ ಅಥವಾ ಬೇರೆ ಬೇರೆ ರೀತಿ ಯಾವುದೇ ಸಕಲ ಸೌಕರ್ಯಗಳ ನಿರ್ಮಾಣ ಆಗ್ತಾ ಇದೆ. ಗಾಡಿ ಪಾರ್ಕಿಂಗ್ ಇರಲಿ, ರಸ್ತೆಗಳ ನಿರ್ಮಾಣ, ಅದೇ ರೀತಿ ಎಲ್ಲ ಈ ನಮ್ಗೆ ಒಂದು ಸಂತೋಷ ವಿಚಾರ ಅಂತ ಹೇಳಿದ್ರೆ ನಮ್ಮ ಈ ಕ್ಷೇತ್ರಕ್ಕೆ ಎಲ್ಲ ಕಡೆಯಿಂದ ರಸ್ತೆ ಸಂಪರ್ಕ ಇದೆ. ಉಪ್ಪಿನಂಗಡಿಯಿಂದ ಬರ್ಬೇಕಿದ್ರು ಸಾಧಾರಣ ಹದಿನೈದು ಕಿಲೋಮೀಟರ್, ಬೆಳ್ತಂಗಡಿ ಬರ್ಬೇಕಿದ್ರೆ ಹದಿನಾಲ್ಕು ಕಿಲೋಮೀಟರ್, ಉಜಿರೆಯಿಂದ ಬರ್ಬೇಕಿದ್ರೆ ಹದಿನಾಲ್ಕು ಕಿಲೋಮೀಟರ್, ಧರ್ಮಸ್ಥಳ ಬರ್ಬೇಕಿದ್ರೆ ಹದಿನಾಲ್ಕು ಕಿಲೋಮೀಟರ್, ಇನ್ನೊಂದು ಅಂತ ಹೇಳಿದ್ರೆ ಕೊಕ್ಕಡದ ಬಲ್ಲಿ ಕೂಡ ಹದಿನಾಲ್ಕು ಕಿಲೋಮೀಟರ್. ಅದು ನಾವು ಒಂದು ತಾರೀಕಿಗೆ ಅಲ್ಲಿ ಕೂಡ ರಸ್ತೆ ಸಂಪರ್ಕ ರೆಡಿ ಆಗ್ತದೆ. ಈಗಾಗಲೇ ವೆಂಟೆಡ್ ಡ್ಯಾಮ್ ಆಗಿದೆ ನಮ್ಮ ಶಾಸಕರ ನಿಧಿಯಿಂದ. ಇನ್ನಾಳ್ದು ರೋಡ್ ಕನೆಕ್ಷನ್ ಕೊಡ್ತಾರೆ, ಕಚ್ಚಾ ರಸ್ತೆ ಮಾತ್ರ, ಡಾಮರೀಕರಣ ಇಲ್ಲ. ಅಲ್ಲ ಕಾಮಗಾರಿ ಮಾಡೋರು ನಮ್ಗೆ ತಿಳಿಸಿದ್ದಾರೆ, ಖಂಡಿತ ನಾವು ನೋಡೋಣ ಮಾಡಿಕೊಡ್ತೇವೆ ಅಂತೇಳಿ. ಈ ರೀತಿಯಾಗಿ ಸರ್ವ ಕಡೆಯಿಂದ ಸಂಪರ್ಕ ಇರುವಂತ ಕ್ಷೇತ್ರ ನಮ್ಮ ಸಿದ್ಧಿವಿನಾಯಕ ದೇವಸ್ಥಾನ ಬೈಪಾಡಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು, ಅದೇ ರೀತಿ ನಿಮ್ಮ ಮಾಧ್ಯಮ ಮಿತ್ರರು ಕೂಡ ನೀವು ಭಾಗವಹಿಸಿ ನಮಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಮತ್ತೆ ನಮಗೆ ಸಾಮಾನ್ಯ ಜನ ಕೂಡ ಒಳ್ಳೆ ಧನ ಸಹಾಯದ ವಾಗ್ದಾನವನ್ನು ಇಟ್ಟಿದ್ದಾರೆ, ನಮಗೆ ವಾಗ್ದಾನ ನೀಡಿದ್ದಾರೆ. ಸಾಮಾನ್ಯ ನಮ್ಮಲ್ಲಿ ಇಲ್ಲಿ ಇರುವವರೆಲ್ಲ ಕೂಲಿ ಕೆಲಸಕ್ಕೆ ಹೋಗುವವರು ಕೂಡ ಉತ್ತಮ ರೀತಿಯ ಧನವನ್ನು ಹೊರೆ ಕಾಣಿಕೆ ಏಳನೇ ತಾರೀಕಿಂದ ಆರಂಭ ಆಗ್ತದೆ. ಅದೇ ವಾರ್ಡ್ನವರು ಏಳನೇ ತಾರೀಕಿಗೆ ಮರು ಒಟ್ಟು ಮೂರು ದಿವಸ ಇರ್ತದೆ. ಪಕ್ಕದ ಊರಿನಿಂದ ಕ ಕೊಯ್ಯೂರು ಇರ್ಬೋದು, ಬೆಳಾಲ್ ಇರ್ಬೋದು, ಆ ಕಡೆ ಬಂದಾರು, ಮೊಗ್ರು, ಕಣಿಯೂರು ಇಲ್ಲಿಂದ ಆ ವಾ ಆ ವಾರ್ಡಿಗೆ ದೇವಸ್ಥಾನ ವ್ಯಾಪ್ತಿಗೆ, ಆ ದೇವಸ್ಥಾನದ ವ್ಯಾಪ್ತಿಗೆ ಮನೆ ಇರೋದೊಂದು ಮುನ್ನೂರು ಚಿಲ್ಲರೆ ಮನೆ ಇದೆ, ನಾಲ್ಕರ ಒಳಗೆ.
ಕಣಿಯೂರು
ನಮ್ದು ಒಂದೇ ವಾರ್ಡಿಗೆ ಒಂದೇ ದೇವಸ್ಥಾನ ಇದ್ದಾಗಿದೆ. ಅದು ಯಾಕಂದ್ರೆ ಒಂದು ಗ್ರಾಮದಲ್ಲಿ ಮೂರು ದೇವ ಮೂರು ವಾರ್ಡಿಗೆ ಮೂರು ದೇವಸ್ಥಾನ ಇದೆ. ಅದಕ್ಕೆ ಈ ದೇವಸ್ಥಾನಕ್ಕೆ ಸ್ವಲ್ಪ ಸಂಬಂಧಪಟ್ಟಾಗೆ ಒಂದು ವಾರ್ಡ್ ಮುನ್ನೂರ ಮೇಲೆ ಮನೆ ಇದೆ.
ಚಾನಲ್ ಆಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಏನೆಲ್ಲ ಉಂಟು ಅಂತ ಹೇಳಿ.
ಯಾವ ಯಾವ
ನಮಗೆ ಏಳು ತಾರೀಕಿನ ಹತ್ತು ಆ ತಾರೀಕಿನ ದಿವಸ ತಂತ್ರಿಗಳ ಆಗಮನ ಇದೆ. ಚಪ್ಪರ ಮುಹೂರ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಪುತ್ತೂರು ಜಗದೀಶ ಆಚಾರ್ಯ ಮತ್ತು ಬಳಗದವರಿಂದ ಸಂಗೀತ ಭಕ್ತಿ ರಸಮಂಜರಿ ಕಾರ್ಯಕ್ರಮ ಇದೆ. ತದನಂತರ ಬೆಳಿಗ್ಗೆಯಿಂದ ಭಜನಾ ಕಾರ್ಯಕ್ರಮ ನಿರಂತರವಾಗಿ, ಅಂದ್ರೆ ಸ್ವಲ್ಪ ಅವಧಿ ಬಿಟ್ಟು ಬಿಟ್ಟು ಇರ್ತದೆ, ಬೆಳಿಗ್ಗೆ ಮತ್ತು ಸಾಯಂಕಾಲ ದಿನ ಇರ್ತದೆ. ಆವತ್ತು ಹಸಿರುವಾಣಿ ಸಂಪರ್ಪಣೆ ಸಮರ್ಪಣೆ ಇರ್ತದೆ. ತದನಂತರ ಎಂಟು ತಾರೀಕಿಗೆ ಇದೆ. ಎಂಟು ತಾರೀಕಿಗೆ ಸ್ಥಳೀಯ ಮಕ್ಕಳಿಂದ ಕಾರ್ಮಿಕ ಇದು ಕಾರ್ಯಕ್ರಮ ವೈವಿಧ್ಯ, ಅಂಗನವಾಡಿ ಮಕ್ಕಳು ಇರ್ಬೋದು, ಪ್ರೈಮರಿ ಮಕ್ಕಳು, ಎಲ್ಲ ಮಕ್ಕಳು ಇರ್ತದೆ. ಆಮೇಲೆ ಶ್ರೀ ವಿಠ್ಠಲ್ ನಾಯಕ್ ಕಲ್ಲಡ್ಕ ಇವರಿಂದ ಗೀತಾ ಸಾಹಿತ್ಯ ಸಂಭ್ರಮ ಎನ್ನುವಂತ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿ ಪ್ರತಿ ದಿವಸ ನಾವು ಅಕ್ಕಪಕ್ಕದ ಎಲ್ಲ ಶಾಲೆ ಮತ್ತು ಅಂಗನವಾಡಿಗಳಿಗೆ ಕಾ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ. ಯಾವ ಒಂದು ಎಲ್ಲ ಮಕ್ಕಳಿಗೆ ಅವಕಾಶ ಕೊಡ್ಬೇಕೆನ್ನುವಂಥ ವಿಚಾರ ನಾವು ತಿಳಿಸಿದ್ದೇವೆ. ಎಲ್ಲ ಮಕ್ಕಳಿಗೆ ಅವಕಾಶ ಸಿಗ್ತದೆ. ಅಕ್ಕಪಕ್ಕದ ಬಜಿಲ ಶಾಲೆ ಇರ್ಬೋದು, ಕುಂಟಾಬಾಗಿ ಶಾಲೆ, ಪೆರ್ಲಬೈಪಾಡಿ ಶಾಲೆ, ಇಲ್ಲಿ ಶಾಲೆ ಮಕ್ಕಳಿಗೆ. ಆಮೇಲೆ ಸಭಾ ಕಾರ್ಯಕ್ರಮವನ್ನು ಮೂರು ದಿವಸ ಇಟ್ಟುಕೊಂಡಿದ್ದೇವೆ. ಒಂದು ಒಂಬತ್ತನೇ ತಾರೀಕು ಗುರುವಾರ, ಆ ದಿನ ಶರತ್ ಕೃಷ್ಣ ಪಡ್ಮೇಟ್ ಅವರು ಅಧ್ಯಕ್ಷತೆ ವಹಿಸ್ತಾರೆ. ಅದೇ ರೀತಿಯಾಗಿ ನಾವು ಬೇರೆ ಬೇರೆ ರಾಜ್ಯಕ್ಕೆ ಮುಖಂಡರು ಕೂಡ ಕರೆದಿದ್ದೇವೆ. ಸಿ ಟಿ ರವಿಯವರನ್ನು ಆಹ್ವಾನಿಸಿದ್ದೇವೆ. ನಮ್ಮ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ರು ಈ ರೀತಿ, ಮತ್ತು ಬ್ರಿಜೇಶ್ ಚೌಟ್ರು ಬರ್ತಾರೆ. ಹರೀಶ್ ಪೂಂಜರು ಗೌರವ ಅಧ್ಯಕ್ಷರಾಗಿದ್ದಾರೆ. ಆವತ್ತು ಕೂಡ ಒಂದು ನಾಟಕವನ್ನು ಇಟ್ಕೊಂಡಿದ್ದೇವೆ, ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ಎನ್ನುವಂತಹ ಭಕ್ತಿ ಪ್ರಧಾನ ಪೌರಾಣಿಕ ಒಂದು ನಾಟಕವನ್ನು ಇಟ್ಕೊಂಡಿದ್ದೇವೆ ಆ ದಿನ. ಅದೇ ರೀತಿ ಹತ್ತು ತಾರೀಕಿಗೆ ಇದು ಸಭಾ ಕಾರ್ಯಕ್ರಮ ಇರುವುದಿಲ್ಲ, ಕಲ್ಚರಲ್ ಕಾರ್ಯಕ್ರಮ ಇರ್ತದೆ. ನಮ್ಮ ಯಾಕೆ ನಮ್ಮ ಶಾಲೆಯ ಹೈಸ್ಕೂಲ್ನ ಮಕ್ಕಳಿಂದ ರಾಮಾಶ್ವಮೇಧ ಅನ್ನೋದು ಯಕ್ಷಗಾನ ನಡೀಲಿಕ್ಕಿದೆ, ಅವರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಶಾಲಾ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ. ಮದ ಆಮೇಲೆ ಹನ್ನೊಂದು ತಾರೀಕು ಮತ್ತೆ ಸಭಾ ಕಾರ್ಯಕ್ರಮ ಉಂಟು. ಆವತ್ತು ಪೂಜ್ಯ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಆಶೀರ್ವಚನ ನೀಡಲಿಕ್ಕಿದ್ದಾರೆ ಸಭೆಯಲ್ಲಿ. ಅದೇ ರೀತಿಯಾಗಿ ಅವತ್ತು ಕೂಡ ನಾವು ರಾಜ್ಯ ಗಣ್ಯರನ್ನೆಲ್ಲ ಆಹ್ವಾನಿಸಿದ್ದೇವೆ. ಡಿ ಕೆ ಶಿವಕುಮಾರ್ ಅವರು, ದಿನೇಶ್ ಗುಂಡೂರಾವರು, ಬ್ರಿಜೇಶ್ ಚೌಟ್ರವರು, ನಮ್ಮ ಪ್ರತಾಪ್ ಸಿಂಹ ನಾಯಕ್ರವರು, ಹರೀಶ್ ಕುಮಾರ್ ಅವರು, ರಕ್ಷೇಶ್ವರ, ಆ ರೀತಿ ಎಲ್ಲ ನಾವು ಆಹ್ವಾನಿಸಿ ಬರ್ತಾರೆ ಅವರೆಲ್ಲ. ಆಮೇಲೆ ಆವತ್ತು ವಾಣಿ ಕಲಾ ವೈಭವ, ನಮ್ಮ ಪ್ರತಿಷ್ಠಿತ ಒಂದು ಶಿಕ್ಷಣ ಸಂಸ್ಥೆಯಾದ ವಾಣಿಯ ಶಾಲಾ ಮಕ್ಕಳಿಂದ ಕೂಡ ಒಂದು ವಾಣಿ ಕಲಾ ವೈಭವ ಇದೆ ಕಾರ್ಯಕ್ರಮ ಆವತ್ತು ರಾತ್ರಿ. ಅದೇ ರೀತಿ ಹನ್ನೆರಡು ತಾರೀಕಿಗೆ ನಮ್ದು ದೇವರಿಗೆ ಆವತ್ತು ಬ್ರಹ್ಮ ಕಲಶಾಭಿಷೇಕ ಮತ್ತು ಆವತ್ತಿನ ಕಾರ್ಯಕ್ರಮ ದೇವರ ಪುನರ್ ಪ್ರತಿಷ್ಠೆ ಆವತ್ತು ಕೊನೆಯ ದಿನ ಮತ್ತು ಬಹಳ ಪ್ರಾಮುಖ್ಯವಾದಂಥ ಕಾರ್ಯಕ್ರಮ ಆವತ್ತು. ಆ ದಿನ ಸಭಾ ಕಾರ್ಯಕ್ರಮ ಇರ್ತದೆ. ಆವತ್ತು ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಸುಬ್ರಹ್ಮಣ್ಯ ಮಠ ಇವರು ಬಂದು ನಮಗೆ ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಆ ದಿನದ ಒಂದು ಶುಭ ಸಂದೇಶವನ್ನ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾರ್ಗದರ್ಶಕರು ಬ್ರಹ್ಮಕಲಶ ಸಮಿತಿ ಇವರು ನೀಡಲಿಕ್ಕಿದ್ದಾರೆ. ಆ ದಿನದ ಅಧ್ಯಕ್ಷತೆ ಹರೀಶ್ ಪೂಂಜರವರು, ಮಾನ್ಯ ಶಾಸಕರು, ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ. ಅದೇ ರೀತಿ ನಾವು ಕೇಂದ್ರ ಸಚಿವರು, ನಮ್ಮ ನೆಚ್ಚಿನ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಯುತ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ, ಅವರು ಆಗಮಿಸಲಿಕ್ಕಿದ್ದಾರೆ. ಈಗಾಗಲೇ ಆಹ್ವಾನ ನೀಡಿದ್ದೆ ಅವರಿಗೆ. ಮತ್ತು ಶೋಭಾ ಕರಂದ್ಲಾಜೆ, ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವೆ, ಭಾರತ ಸರ್ಕಾರ. ಅದೇ ರೀತಿ ಕಿಶೋರ್ ಬೊಟ್ಯಾಡಿ, ನೂತನವಾಗಿ ಆಯ್ಕೆ ಆಗಿರತಕ್ಕಂತಹ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ಬಹಳಷ್ಟು ಗಣ್ಯರನ್ನು ನಾವು ಕರೆದಿದ್ದೇವೆ ಅವತ್ತು. ಅದೇ ರೀತಿ ಅವತ್ತು ಹಣ್ಣ ಯಕ್ಷಗಾನ ಇದೆ, ಸಮುದ್ರ ಮಥನ ಎನ್ನುವಂತ ಯಕ್ಷಗಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ ಅವತ್ತು. ಅಂದು ಬೆಳಗಿನಿಂದ ಸಾಯಂಕಾಲದವರೆಗೆ ಪ್ರತಿನಿತ್ಯ ಎಲ್ಲ ರೀತಿಯ ಭಜನೆ ಇನ್ನಿತರ ಕಾರ್ಯಕ್ರಮಗಳು ಇರುತ್ತವೆ. ಇನ್ನೊಂದು ನಾವು ವಿಶೇಷವಾಗಿ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ರಸ ಹಾ ಇನ್ನೊಂದು ನಾವು ಎಲ್ಲರನ್ನ ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮಹತ್ವವನ್ನು ತಿಳಿಸ್ಲಿಕ್ಕೋಸ್ಕರ ಧಾರ್ಮಿಕ ವಿಚಾರಗಳನ್ನ ಮಕ್ಕಳಲ್ಲಿ ಮೂಡಿಸ್ಲಿಕ್ಕೆ, ಮಕ್ಕಳಲ್ಲಿ ಅಥವಾ ಊರಿನ ಜನರಲ್ಲಿ ಮೂಡಿಸ್ಲಿಕ್ಕೋಸ್ಕರ ನಾವು ವಿಶೇಷವಾದ ಕಾರ್ಯಕ್ರಮ ಇಟ್ಟುಕೊಂಡು ಏನಂತ ಹೇಳಿದ್ರೆ ರಸಸಿದ್ಧಿ ಪ್ರಶ್ನೋತ್ತರ ಸಚ್ಚಿಂತನ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಸಭಾಭವನದಲ್ಲಿ ಒಟ್ಟುಗೂಡಿದ್ರೆ ಅವ್ರು ಒಟ್ಟಿಗೆ ತಗೊಂಡು ಹೋಗುದು. ಏನು ನಮ್ಮ ದೇವರ ಇತಿಹಾಸ, ನಮ್ಮ ಕ್ಷೇತ್ರದ ಇತಿಹಾಸ ಇರ್ಬೋದು ಅಥವಾ ಧಾರ್ಮಿಕ ಸಂಬಂಧಪಟ್ಟದ ಅನೇಕ ಕಾರ್ಯಕ್ರಮಗಳಿರ್ಬೋದು. ಈ ರೀತಿಯಾದ ಒಂದು ಪ್ರಶ್ನೆಯನ್ನು ಕೇಳಿ ಅವರಿಗೆ ಅಲ್ಲಿ ಉತ್ತರವನ್ನು ಕೊಟ್ಟವರಿಗೆ ಸೂಕ್ತವಾದ ಬಹುಮಾನವನ್ನು ನೀಡುವಂತ ಯೋಚನೆಯನ್ನು ಕೂಡ ನಾವು ಮಾಡಿದ್ದೇವೆ. ಇದೊಂದು ವಿಶೇಷ ರೀತಿಯ ಕಾರ್ಯಕ್ರಮ. ಒಟ್ಟು ನಾವು ಕಾರ್ಯಕ್ರಮದ ಯಶಸ್ಸಿಗೆ ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಬೇರೆ ಕೇಳಲಿಕ್ಕೆ ಇದ್ರೆ ಕೇಳಿ ಸರ್. ಹಸಿರುವಾಣಿ ಮೂರು ದಿವಸ ಮಾತ್ರ, ಏಳು ಎಂಟು.
ಮೂರು ಮೂರು ಜನ ಒಂಬತ್ತು.
ಹಸಿರುವಾಣಿ ಮೇಡಮ್ ನಮ್ಗೂ ಈಗ ಪೆರ್ಲ ಬೈಪಾಡಿಯ ಸರ್ಕಲ್ ಸ್ವಲ್ಪ ದೂರ ಆದ ಸಾಧಾರಣ ಬಸದಿ ಹತ್ರದಿಂದ ಮಾಡೋದನ್ನೇ ನಿರ್ಧಾರ ಮಾಡಿದ್ದೇವೆ ನಾವು. ಮತ್ತೆ ಅನುಕೂಲ ಆದ್ರೆ ಸ್ವಲ್ಪ ದೂರ ಎಕ್ಸ್ಟೆನ್ಷನ್ ಮಾಡಿದ್ರೆ ಆಯ್ತು ಹಾಗೆ.
ಹಾ, ಧನ್ಯವಾದಗಳು.
ಒಟ್ಟು.
ಹರೀಶ್.
ಧನ್ಯವಾದ.
ಓಂ ಶ್ರೀ ಸಿದ್ಧಿವಿನಾಯಕ ನಮಃ. ಈಗಾಗಲೇ ನಮ್ಮ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಪೆರ್ಲಬೈಪಾಡಿ ಇದರ ಬ್ರಹ್ಮಕಲಶೋತ್ಸವದ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ. ನಮ್ಮ ಇವತ್ತ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರಾದ ಮಹಾಬಲಗೌಡರಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅದೇ ರೀತಿ ನಮ್ಮ ಬ್ರಹ್ಮಕಲಶೋತ್ಸವದ ಪ್ರಧಾನ ಸಂಚಾಲಕರಾದ ಬಾಲಕೃಷ್ಣ ಪೂಜಾರಿ ಬಜೆಯವರಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಮೇಶ್ ಗೌಡ್ರು, ಕೋಶಾಧಿಕಾರಿಯವರಾದ ಕೇಶವ ಗೌಡ್ರು, ಅದೇ ರೀತಿ ಕಾರ್ಯದರ್ಶಿಯವರಾದ ಉಮೇಶ್ ಗೌಡ್ರು, ನಮ್ಮ ಬ್ರಹ್ಮಕಲಶೋತ್ಸವದ ಕಾರ್ಯದರ್ಶಿಯಾದ ಸತೀಶ್ ಗೌಡ್ರು ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನಮ್ಮ ಇವತ್ತಿನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ದೃಶ್ಯ ಮಾಧ್ಯಮದ ಮಿತ್ರರಿಗೂ ಒಂದೇ ಮಾತಿನಲ್ಲಿ ಎಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ.